ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಭವಾನಿ revanna ಅವ್ರಿಗೆ ಈಗ ಬಂಧನದ ಭೀತಿ ಕಾಡ್ತಾ ಇದೆ. ಹಾಗಾಗಿ ನಿರೀಕ್ಷಣಾ ಜಾಮೀನ್ಗಾಗಿ ಹೈಕೋರ್ಟ್ ಮೆಟ್ಟಿಲನ್ನ ಏರ್ತಾ ಇದ್ದಾರೆ ಭವಾನಿ revanna. ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾರೆ ಭವಾನಿ revanna ವಕೀಲರು. ಸೆಷನ್ಸ್ ಕೋರ್ಟ್ ಆದೇಶವನ್ನ ಪ್ರಶ್ನಿಸಿ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಲಾಗಿದೆ. ಇವತ್ತೇ ಅರ್ಜಿ ವಿಚಾರಣೆಗೆ ಬರುವಂತ ಸಾಧ್ಯತೆ ಇದೆ. ಹೈಕೋರ್ಟ್ನಲ್ಲಿ ಏನಾಗತ್ತೆ ಹಾಗಾದ್ರೆ? ಒಂದ್ ವೇಳೆ ಹೈಕೋರ್ಟ್ನಲ್ಲೂ ಕೂಡ ನಿರೀಕ್ಷಣಾ ಜಾಮೀನು ಅರ್ಜಿ ತಿರಸ್ಕೃತವಾದಲ್ಲಿ ಬಂಧನಕ್ಕೆ ಒಳಗಾಗ್ಲೇಬೇಕಾಗತ್ತೆ. ಅಥವಾ ಜಾಮೀನು ಅರ್ಜಿ ಪುರಸ್ಕೃತವಾದಲ್ಲಿ ಹೈಕೋರ್ಟ್ನಿಂದ ಜಾಮೀನು ಸಿಕ್ಕರೂ ಸಿಗಬಹುದು, ಹೇಳಕ್ಕಾಗಲ್ಲ. ಆದ್ರೆ ಇದು ಕಿಡ್ನಾಪ್ ಕೇಸ್ ಆಗಿರೋದ್ರಿಂದ ಕಿಡ್ನಾಪ್ ಕೇಸ್ನಲ್ಲಿ ಆರೋಪಿ ಅಂತ ಆದ್ರೆ ಜಾಮೀನು ಸಿಗೋದು ಅಷ್ಟು ಸುಲಭ ಇಲ್ಲ. ಯಾವ ರೀತಿನಲ್ಲಿ ವಕೀಲರುಗಳು ಸಾಕ್ಷಿಗಳನ್ನ ಮಂಡಿಸ್ತಾರೆ ಅನ್ನೋದ್ರ ಮೇಲೆ ಇದೆಲ್ಲವೂ ಕೂಡ ನಿರ್ಧರಿತ ಆಗತ್ತೆ. ಒಟ್ನಲ್ಲಿ ನಿರೀಕ್ಷಣಾ ಜಾಮೀನಿಗೆ ಈಗ ಹೈಕೋರ್ಟ್ ಮೆಟ್ಟಿಲೇರಿದ್ದಾರೆ ಭವಾನಿ revanna. ಎಸ್ I T ಇವರನ್ನ ತನಿಖೆಗಾಗಿ ತಲಾಶ್ ಮಾಡ್ತಾ ಇದೆ. ಎಸ್ I T ಕೈಗೆ ಸಿಗ್ತಾ ಇಲ್ಲ ಭವಾನಿ revanna. ಹಾಗೆಯೇ ಮತ್ತೊಂದು ಕಡೆ Prajwal Revanna S I T ವಶದಲ್ಲಿದ್ದಾರೆ. ಈಗ ಅವ್ರಿಗೆ ವೈದ್ಯಕೀಯ ಪರೀಕ್ಷೆ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ಅಟಲ್ ಬಿಹಾರಿ ವಾಜಪೇಯಿ ಆಸ್ಪತ್ರೆಗೆ ಪರೀಕ್ಷೆಗಾಗಿ ಕರ್ಕೊಂಡು ಹೋಗ್ಲಾಗ್ತಾ ಇದೆ. ಆಸ್ಪತ್ರೆ ಬಳಿ ಪೊಲೀಸರು ಬಿಗಿ ಭದ್ರತೆಯನ್ನ ಏರ್ಪಡಿಸಿದ್ದಾರೆ. ಎಸ್ I T ವಶದಲ್ಲಿರೋ ಪ್ರಜ್ವಲ್ಗೆ ಮತ್ತೊಮ್ಮೆ ವೈದ್ಯಕೀಯ ಪರೀಕ್ಷೆ. ಒಂದ್ ರೀತಿಯಲ್ಲಿ ಎಸ್ I ಟಿಗೆ Prajwal Revanna ತಲೆನೋವಾಗಿದ್ದಾರೆ. ಅವರ ತನಿಖೆ ತಲೆನೋವಾಗಿದೆ. ಯಾಕಂತಂದ್ರೆ ಏನೇ ಕೇಳಿದ್ರು ಬಾಯ್ ಬಿಡ್ತಾ ಇಲ್ಲ. ವಿಡಿಯೋ ಇದ್ದ ಮೊಬೈಲ್ ಬಗ್ಗೆ ಇನ್ನೂ ಕೂಡ ಅಂದ್ರೆ ಸೋರ್ಸ್ ಏನಿತ್ತಲ್ಲ ಒರಿಜಿನಲ್ ಅದ್ರ ಬಗ್ಗೆ ಬಾಯ್ ಬಿಡ್ತಾ ಇಲ್ಲ. ಹಾಗೇನೆ ಏನೇ ಕೇಳಿದ್ರು ಕೂಡ ನನಗೆ ಗೊತ್ತಿಲ್ಲ, ನಾನಲ್ಲ ಅಂತ ಅಷ್ಟೇ ಹೇಳ್ತಾ ಇದ್ದಾರೆ. ಇನ್ನು ಆ ಅದನ್ನ ಎಫ್ ಎಸ್ ಎಲ್ಗೆ ರವಾನೆ ಮಾಡ್ತಾರೆ. ಅದೇನಾದ್ರೂ ಒರಿಜಿನಲ್ ವಿಡಿಯೋ ಸಿಕ್ಕಿದ್ರೆ ಎಫ್ ಎಸ್ ಎಲ್ಗೆ ರವಾನೆ ಮಾಡ್ತಾರೆ. ಆನಂತರ ಅದರಲ್ಲಿರೋದು ಏನು ಅನ್ನೋದು ಗೊತ್ತಾಗತ್ತೆ, ಯಾರ ಧ್ವನಿ ಅನ್ನುವಂಥದ್ದು ಗೊತ್ತಾಗತ್ತೆ. ಹಾಗೇನಾದ್ರೂ ಗೊತ್ತಾದ್ರೆ ಮುಂದೆ ಪ್ರಜ್ವಲ್ಗೆ ಮತ್ತಷ್ಟು ಸಂಕಷ್ಟ. ಎನಿವೆ ಈಗ ಪ್ರಜ್ವಲ್ಗೆ ವೈದ್ಯಕೀಯ ಪರೀಕ್ಷೆ, ಮೊನ್ನೆ ಕೋರ್ಟ್ಗೆ ಹಾಜರು ಪಡಿಸುವ ಮೊದಲು ಒಂದ್ಸಾರಿ ಪ್ರಜ್ವಲ್ ರೇವಣ್ಣಗೆ ವೈದ್ಯಕೀಯ ಪರೀಕ್ಷೆ ಮಾಡಿದ್ರು. ಇದರಲ್ಲಿ ಯಾವೆಲ್ಲ ರೀತಿಯ ಅಂದ್ರೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ತನಿಖೆಗೆ ಸಂಬಂಧಪಟ್ಟಂತೆ ವೈದ್ಯಕೀಯ ಪರೀಕ್ಷೆ ನಡೆಸ್ತಾರಾ ಇವಾಗ? ಅಪ್ಡೇಟ್ ಪಡ್ಕೊಳ್ಳೋಣ. ಪ್ರತಿನಿಧಿ ನಾಗರಾಜ್ ಕನೆಕ್ಟ್ ಆಗಿದ್ದಾರೆ. ನಾಗರಾಜ್, Prajwal Revanna ತನಿಖೆ ಎಲ್ಲಿವರೆಗೆ ಬಂದಿದೆ? ಈಗ ಮೆಡಿಕಲ್ ಟೆಸ್ಟ್ ಯಾವ ಆಯಾಮದಲ್ಲಿ ನಡೆಸ್ತಾರೆ, ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತೆ, ತನಿಖೆಗೆ ಸಂಬಂಧಪಟ್ಟಂತೆ ನಡೆಸ್ತಾ ಇದ್ದಾರಾ? ಏನೆಲ್ಲ ಅಪ್ಡೇಟ್ ಇದೆ ನಿಮ್ಮ ಹತ್ರ?
ಆ, ಶ್ರೀಲಕ್ಷ್ಮಿ, ಏನು ಪ್ರ ಹಾಸನ ಸಂಸದ Prajwal Revanna ಅವರನ್ನ ಈಗ ಅಟಲ್ ಬಿಹಾರಿ ವಾಜಪೇಯಿ ಆಸ್ಪತ್ರೆಗೆ ವೈದ್ಯಕೀಯ ಪರೀಕ್ಷೆಗೆ ಕರೆದುಕೊಂಡು ಬಂದಿರತಕ್ಕಂಥದ್ದು. ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿರ್ತಕ್ಕಂಥದ್ದು ಏನಂತಂದ್ರೆ, ಅವರಿಗೆ ಜನರಲ್ ಚೆಕಪ್ಗೆ ಕರ್ಕೊಂಡು ಬಂದಿರತಕ್ಕಂಥದ್ದಲ್ಲ, ಏನು ಒಬ್ಬ ಅತ್ಯಾಚಾರ ಪ್ರಕರಣದ ಆರೋಪಿಯನ್ನ ಅತ್ಯಾಚಾರ ಪ್ರಕರಣದಲ್ಲಿ ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಬೇಕು, ಆ ವಿಚಾರವಾಗಿ ಅವರನ್ನ ಕರೆದುಕೊಂಡು ಬಂದಿರತಕ್ಕಂಥದ್ದು. ನೀವು ದೃಶ್ಯಾವಳಿಗಳಲ್ಲಿ ಗಮನಿಸಬಹುದು, ನೋಡ್ಬೋದು. ಬಿಗಿ ಪೊಲೀಸ್ ಬಂದೋಬಸ್ತ್ನಲ್ಲಿ ಬೌರಿಂಗ್ ಆಸ್ಪತ್ರೆಯ ಆವರಣದಲ್ಲಿರ್ತಕ್ಕಂಥ ಅಟಲ್ ಬಿಹಾರಿ ವಾಜಪೇಯಿ ಆಸ್ಪತ್ರೆಗೆ ಕರೆದುಕೊಂಡು ಬಂದು ಒಂದು ಪರೀಕ್ಷೆಗೆ ಒಳಪಡಿಸಿರ್ತಕ್ಕಂಥದ್ದು. ಲಭ್ಯ ಆಗಿರೋ ಮಾಹಿತಿಗಳ ಪ್ರಕಾರ ಏನು ಅತ್ಯಾಚಾರ ಪ್ರಕರಣದಲ್ಲಿ ಯಾವುದೇ ಒಬ್ಬ ಆರೋಪಿ ಬಂಧನ ಆಗಿದ್ರೆ ಆತನನ್ನ ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಿ ಒಂದಷ್ಟು ಬಯೋ ಎವಿಡೆನ್ಸ್ಗಳನ್ನ ಕಲೆಕ್ಟ್ ಮಾಡಬೇಕಾದಂತ ಮ್ಯಾನ್ಯುಯಲ್ ಇರ್ತಕ್ಕಂಥದ್ದು ಆ ಒಂದು ಅತ್ಯಾಚಾರ ಆರೋಪಿಗಳಿಗೆ. ಅದೇ ರೀತಿಯಾಗಿ Prajwal Revanna ಅವರನ್ನ ಇವತ್ತು ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಿರ್ತಕ್ಕಂಥದ್ದು. ಇಲ್ಲಿ ಮೂರ್ನಾಲ್ಕು ಹಂತಗಳಲ್ಲಿ ಆ ಒಂದು ಬಯೋ ಎವಿಡೆನ್ಸ್ಗಳನ್ನ ಕಲೆಕ್ಟ್ ಮಾಡುವಂತ ಒಂದು ಪ್ರಕ್ರಿಯೆ ನಡೆಯುವಂಥದ್ದು. ಇದಾದ ಬಳಿಕ ಏನು ಸ್ಥಳ ಮಹಜರಿಗೆ ಹೋಗ್ಬೇಕು ಅಂತೇಳಿ ಈಗಾಗಲೇ ಅವರನ್ನ ಕಸ್ಟಡಿಗೆ ಪಡಿಬೇಕಾದ್ರೆ ರಿಮ್ಯಾಂಡ್ ಅರ್ಜಿಯಲ್ಲಿ ಪೊಲೀಸರು, ಎಸ್ ಐ ಟಿ ಪೊಲೀಸರು ತಿಳಿಸಿದ್ರು. ಅದೇ ರೀತಿ ಒಂದು ಮೆಡಿಕಲ್ ಟೆಸ್ಟ್ ಮುಗಿದ ಬಳಿಕ ಒಂದು ಮಹಜರಿಗೆ ಕರೆದುಕೊಂಡು ಹೋಗುವಂತ ಮತ್ತೆ ಅಪರಾಧ ಕೃತ್ಯ ಎಸಗಿದ ಸ್ಥಳವನ್ನ ತೋರಿಸ್ಲಿಕ್ಕೆ ಆರೋಪಿಯನ್ನ ಕರೆದುಕೊಂಡು ಹೋಗುವ ಸಾಧ್ಯತೆ ಇರತಕ್ಕಂಥದ್ದು. ಸದ್ಯಕ್ಕೆ ಏನು ಅಟಲ್ ಬಿಹಾರಿ ವೈದ್ಯಕೀಯ ಕಾಲೇಜು ಮತ್ತೆ ಆಸ್ಪತ್ರೆ ಏನಿದೆ ಇಲ್ಲಿ ಅವರ ವೈದ್ಯಕೀಯ ಪರೀಕ್ಷೆ ನಡೀತಾ ಇರ್ತಕ್ಕಂಥದ್ದು. ಜೊತೆಗೆ ಇಲ್ಲಿಯ ಲೋಕಲ್ ಪೊಲೀಸ್, ಕಮರ್ಷಿಯಲ್ ಸ್ಟ್ರೀಟ್ ಪೊಲೀಸರಿಂದ ಇಲ್ಲಿ ಬಿಗಿ ಭದ್ರತೆಯನ್ನ, ಯಾವುದೇ ರೀತಿಯ ಒಂದು ಅವಘಡಗಳಾಗದಂತೆ ಬಿಗಿ ಭದ್ರತೆಯನ್ನ ಮಾಡ್ಕೊಂಡಿರ್ತಕ್ಕಂಥದ್ದು.
Right,
Srilakshmi.
okay, thank you Nagaraj ಡೀಟೇಲ್ಸ್ಗಾಗಿ. Prajwal Revanna ಈಗ ಆಲ್ರೆಡಿ ವೈದ್ಯಕೀಯ ಪರೀಕ್ಷೆಗೆ ಅವ್ರನ್ನ ಕರ್ಕೊಂಡು ಹೋಗ್ಲಾಗ್ತಾ ಇದೆ. ಎಸ್ ಐ ಟಿ ಡ್ರಿಲ್ ಆರಂಭ ಮಾಡಿದೆ, ಎಲ್ಲ ಆಯಾಮಗಳಲ್ಲಿ ತನಿಖೆಯನ್ನು ಆರಂಭ ಮಾಡಿದೆ. ಹೇಗೆ ಪೂರ್ತಿಯಾಗಿ ಎಚ್ ಡಿ revanna ಕುಟುಂಬದ ಮೇಲೆ ಕಾನೂನಿನ ತೂಗುಗತ್ತಿ ಆ ಕ್ಷಣ ಕ್ಷಣಕ್ಕೂ ಕೂಡ ಬೀಳ್ತಾ ಇದೆ ಅನ್ನೋದನ್ನ ನೋಡ್ತಾ ಇದ್ದೀವಿ. ಒಂದ್ ಕಡೆ revanna ಎರಡೂ ಕೇಸ್ಗಳನ್ನ ಎದುರಿಸ್ತಾ ಇದ್ದಾರೆ, ಮತ್ತೊಂದ್ ಕಡೆ ಭವಾನಿ revanna ಅವರಿಗೆ ಆ ನಿರೀಕ್ಷಣಾ ಜಾಮೀನಿಗೆ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾರೆ. ಆದ್ರೆ ಆ ನಿರೀಕ್ಷಣಾ ಜಾಮೀನು ಸಿಗುತ್ತೋ ಇಲ್ವೋ ಅನ್ನುವಂಥದ್ದು ಗೊತ್ತಿಲ್ಲ. ಮತ್ತೊಂದ್ ಕಡೆ prajwal ಅವರ ಎಸ್ ಐ ಟಿ ತನಿಖೆ ಸಾಕಷ್ಟು ತೀವ್ರವಾಗಿ ಮುಂದುವರಿತಾ ಇದೆ.